ಅಯ್ಯೋ, ನಿಮ್ಮನ್ನ ಈ ಪರಿಸ್ಥಿತಿಲಿ ನೋಡ್ಬಿಟ್ಟು ನನಗೆ ಗಂಡನ ಮನೆಗೆ ಹೋಗಕ್ಕೆ ಮನಸ್ಸೇ ಇಲ್ಲ ಕಣಮ್ಮ. ನಿಮಗೆ ಎಷ್ಟು ಕಷ್ಟ ಆಗ್ತೈತೋ ಏನೋ. ಒಂದು ಲೋಟ ಹಾಲು ತರಕ್ಕೂ ಹಿಂದೆ ಮುಂದೆ ನೋಡೋ ಪರಿಸ್ಥಿತಿ ಬಂತು. ಅಲ್ಲಿ ಹೆಂಗೋ ಅತ್ಲಾಗೆ ಯಾವ ಹಾಲು ಮೊಸರಿಗೂ ಯಾವ ತೊಂದರೆ ಇರಲಿಲ್ಲ, ಹೆಂಗೋ ಅತ್ಲಾಗ ಆರಾಮಾಗಿದ್ರಿ. ಥು, ನೀವು ಹಾಲ ಕದ್ದು ಮಾರ್ಬಿಟ್ಟು ನೀವು ದುಡ್ಡು ಅವಾಗಲೇ ಇಸ್ಕೊಂಡು ಸುಮ್ಮನೆ ಆಗ್ಬೇಕಾಗಿತ್ತು. ನಂದಿನಿ ಬಂದ್ಮೇಲೂ ನೀವು ಹಾಲು ಕದಿಬಾರ್ದಾಗಿತ್ತು ಕಣಮ್ಮ. ಅವಾಗ ಗೊತ್ತೇ ಆಗ್ತಾ ಇರಲಿಲ್ಲ. ಅಯ್ಯೋ, ಹಿಂಗೆಲ್ಲ ಆಗುತ್ತೆ ಅಂತ ಯಾರಿಗೆ ಗೊತ್ತಿತ್ತಮ್ಮ? ನಾವೇನೇ ನಂದಿನಿ ಇದ್ದಾಳೆ ಅಂತನ ಏನು ಕದೀತಿರ್ಲಿಲ್ಲ, ಆದ್ರೆ ದುಡ್ಡು ಕೊಟ್ಟಿರ್ಲಿಲ್ಲ ಅವಯ್ಯ. ದುಡ್ಡು ಇಸ್ಕೊಂಬರ್ಬೇಕು ಅಂತ ಹೋದ್ವಿ. ಅವಳಿಗೆ ಅನುಮಾನ ಬಂದು ನಮ್ಮ ಮೇಲೆ ಒಂದು ಕಣ್ಣಿಕ್ಕಿದ್ಲು, ನಾವೆಲ್ಲಿಗೆ ಹೋಗ್ತೀವಿ ಏನು ಅಂತನ ನೋಡ್ತಾ ಇದ್ಲು. ನಮಗೂ ಅದು ಗೊತ್ತಾಗ್ಲಿಲ್ಲ, ಅವಳು ಗೊತ್ತಾಗೈತಿ ಅಂತಾನ ಹೋಗಿ ದುಡ್ಡು ಇಸ್ಕೊಂಬರಕ್ ಹೋದ್ವಿ. ಅಲ್ಲಿ ಬಂದು ಎಲ್ಲನ ಮೊಬೈಲಾಗೆಲ್ಲನ ವಿಡಿಯೋ ಮಾಡ್ಕೊಂಡು ಎದ್ರಿಸಿ ಎಲ್ಲ ಬಾಯ್ ಬಿಡಿಸಿ ಇಂಥ ಪರಿಸ್ಥಿತಿ ತಂದ್ಬಿಟ್ಲು ನೋಡ ನಂದಿನಿ. ಅವಳಿಗೂ ಅಂತ ಪರಿಸ್ಥಿತಿನೇ ಬರುತ್ತೆ, ನೋಡ್ತಾ ಇರು. ಇವಾಗೇನೋ ಹಸುಗಳನ್ನ ತಗೊಂಡು ಈಗ ಮೆರಿತಾ ಇದಾರೆ, ಹಾಲು ಕರಿತವೆ ಜಾಸ್ತಿನಾ ಅಂತಾನ. ಒಂದಲ್ಲ ಒಂದ್ ದಿವಸ ಅವರು ಬೀದಿಗೆ ಬೀಳ್ತಾರೆ. ನೀವು ಆವಾಗ ಆ ಮನೆಗೆ ಇರ್ತೀರ, ಅವರು ಈ ತರ ಗುಡಿಸ್ಲಾಗಿರ್ತಾರೆ. ಓ, ಏನ್ ರಾಜಮ್ಮ, ನೀವು ಇಲ್ಲೇನಿರೋದು ಇವಾಗ? ಹ್ಞೂ ಕಣಕ್ಕ, ನಾವಿಲ್ಲೇ ಇರೋದು. ಏನ್ ಮಾಡೋದು, ಆ ನಂದಿನಿ ಎಂಬ ಮನೆಯಾಳಿ ನಮ್ಮನ್ನ ಮನೆ ಬಿಟ್ಟು ಓಡಿಸ್ಬಿಟ್ಲು. ಅದಕ್ಕೆ ಇನ್ನೇನ್ ಮಾಡೋದು, ಬಾಡಿಗೆ ಮನೆ ಮಾಡ್ಕೊಂಡು ಇದ್ದೀವಿ. ಅಲ್ಲ, ತುಂಗು ನೋಡಕ್ಕೆ ಯಾವ್ದೋ ಗಂಡು ಬಂದಿತ್ತು ಅಂತಿದ್ರು, ಏನಾಯ್ತು? ಮದ್ವೆ ಸೆಟ್ ಆಯ್ತಾ? ಹ್ಞೂ, ಮದ್ವೆ ಸೆಟ್ ಆಯ್ತು, ಅದಕ್ಕೆ ಹೇಳೋಣ ಅಂತಾನೆ ಬಂದ್ವಿ. ಹೌದಾ, ಯಾವ ಊರನಿ ಗಂಡು? ಹಾ, ಇಲ್ಲ ಸಾಣಿಹಳ್ಳಿ ಅಂತಾನ. ಏನು ಸಾಣಿಹಳ್ಳಿನ? ನಮ್ಮೂರು ಅದೇ ಕಣಕ್ಕ. ಯಾರ ಮನೆಯವ್ರು ಹೇಳ್ರಿ, ಯಾರ ಮಗ? ಹುಡುಗನ ಹೆಸರು ಸಂಜು ಅಂತನ. ಒಬ್ನೇ ಮಗ ಅಂತೆ, ಓದಿದಾನೆ, ಅಡಕೆ ತೋಟ ತೆಂಗಿನ ತೋಟ ಎಲ್ಲ ಐತಂತೆ, ಹೊಸ ಮನೆ ಕಟ್ಸವ್ರಂತೆ, ಚೆನ್ನಾಗಿದ್ದಾರಂತೆ ಮನೆ ಕಡೆಗೆ. ಅದಕ್ಕೆ ಅವ್ರಿಗೂ ಇಷ್ಟ ಆಗಿ ನಮಗೂ ಇಷ್ಟ ಆಗಿ ಒಪ್ಕೊಂಡಿದೀವಿ. ಈಗ ಬರೋ ಗುರುವಾರನೇ ಮದ್ವೆ ನಮ್ ತುಂಗುಂದು. ಹೌದಾ, ನಮ್ಮೂರೇ ಅವರು? ತುಂಗ, ನಮ್ಮೂರು ಹುಡುಗನ ಮದ್ವೆ ಆಗ್ತೀಯಾ? ಅಯ್ಯೋ ದೇವ್ರೆ, ನನಗೆ ಹೇಳೇ ಇಲ್ವಲ್ಲೇ. ಹಾ ಹೌದು ರಮ್ಯಾ, ಹಾ ನಿಮ್ಮೂರು ಹುಡುಗನ ನನಗೇನ್ ಗೊತ್ತು, ನಿಮ್ದು ಅದೇ ಊರೇ ಅಂತನ. ಹಾ, ನಾವೆಂದೂ ನಿಮ್ಮೂರಿಗೂ ಬಂದಿಲ್ಲ, ನಿಮ್ಮೂರು ಯಾವ್ದು ಅಂತಾನು ನಾನು ಕೇಳು ಇರ್ಲಿಲ್ಲ. ಹಾ ಸರಿ ಆಯ್ತು ಬಿಡು, ನಿಮ್ಮೂರಿಗೆ ಮದ್ವೆ ಆಗಿ ಬರ್ತೀನಲ್ಲ, ಅವಾಗ ಮಾತಾಡೋಣ, ನನಗೂ ಹೆಂಗೋ ಜೊತೆ ಸಿಕ್ತಂಗ ಆಗುತ್ತೆ ಒಬ್ರು. ಅದೇ ಮದ್ವೆಗೆ ಬಾರಮ್ಮ ರಮ್ಯಾ. ಹಾ ಹ್ಞೂ ಅಕ್ಕ, ಬರ್ತೀನಿ ಹೇಳು. ಎಲ್ಲಿಗೆ ಹೋಗ್ತಾ ಇದ್ರ ಈಗ? ಇಲ್ಲೇ ನಮ್ ಗಂಗನ್ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರಿಗೂ ಎಲ್ಲಾರ್ಗು ನೆಂಟರಿಗೂ ಎಲ್ಲಾರ್ಗು ಹೇಳ್ಬಿಟ್ಟು ನಮ್ಮ ಅಳಿಯನ್ಗೂ ಆಮೇಲೆ ಅವರ ಅಪ್ಪ ಅಮ್ಮಂಗೂ ಎಲ್ಲಾರ್ಗೂ ಹೇಳಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾ. ಓಹೋ, ಈ ಶಾಂತಿನೂ ಅವಳ ಮಗಳನು ನಿಂತ್ಕೊಂಡು ಯಾಕ ಬೊಗಳ್ತಾ ಇದಾರೆ ಇಲ್ಲಿ ರಾಜಮ್ಮಂತಾಗಿ? ಏನ್ ಹೇಳ್ತಾ ಇದ್ದಾಳು? ಸರಿ ಅಮ್ಮ, ತಪ್ಪದೆ ಬರ್ರಿ ಹೆಂಗ ಮಧು ರಾಜಮ್ಮ. ಹಾ ಹ್ಞೂ ಸರಿ ಅಮ್ಮ, ಆಯ್ತು ಬತ್ತೀವಿ ಹೇಳು, ಹೋಗು ಬಾರೆ ತುಂಗ ಹೋಗೋಣ.
ಹೋಗೋದ್ ನೋಡು ಮಿಟಕ್ಲಾಡ್ಯಾರ. ಯಾಕೆ ಜಯಕಯ್ಯ ಹಂಗ್ ಬೈಕಂತ ಇದ್ಯಾ? ಬಾ, ಅವಳೇನ್ ಬೇರೆಯವಳ? ನಿನ್ ಮಗಳೇನೆ ತುಂಗಾನೂನು. ಅವಳ್ದು ಮದ್ವೆ ಸೆಟ್ ಆಗಿದೆಯಂತೆ. ಆ, ಅವಳ್ಯಾಕ್ ನನ್ನ ಮಗಳಾಗ್ತಾಳೆ? ಹಾ, ಎಂದಿಗೂ ಆಗಲ್ಲ. ಮದ್ವೆ ಸೆಟ್ ಆಯ್ತಂತ? ಯಾರೋ ಗಂಡು ಅವತ್ ಬಂದಿದ್ನಲ್ಲ, ಅವನೇ ಇರ್ಬೇಕೇನೋ? ಹಾ, ಹ್ಞೂ ಕಣ್ ಜಯಕಯ್ಯ, ಅವರು ದೊಡ್ಡ ಶ್ರೀಮಂತರು, ಅವ್ರದ್ದು ನಮ್ಮೂರೇನೆ. ಹುಡುಗನೂ ಚೆನ್ನಾಗಿ ಓದೇವನೆ, ಆಮೇಲೆ ಅವ್ರ ಮನೆ ಕಡೆಗೂ ಚೆನ್ನಾಗೈತೆ, ಹೊಸ ಮನೆ ಬೇರೆ ಕಟ್ಸಿದ್ದಾರೆ. ಹ್ಞೂ, ಒಳ್ಳೆ ಮನೆಗೇನೆ ಸಿಕ್ಕವಳೆ, ಒಬ್ನೇ ಮಗ. ಹ್ಞೂ, ಒಬ್ಳು ಮಗಳು ಏನೋ ಇದ್ದಾಳೆ, ಯಾವ್ದೋ ಊರಿಗೆ ಕೊಟ್ಟೈತೆ. ಹ್ಮ್, ಏನು? ಹೌದಾ? ಅವತ್ತು ಅಯ್ಯಪ್ಪ ಹೇಳ್ತಿದ್ದ, ನಾನೆಲ್ಲ ಬುಲ್ಡೆ ಬಿಟ್ಟೆವನೆ ಅನ್ಕೊಂಡಿದ್ದೆ. ನಿಮ್ಮೂರೇನಂಗಾರೆ ಅವ್ರದ್ದು? ಹ್ಮ್, ನನಗೆ ಗೊತ್ತಿರ್ಲಿಲ್ಲ ಬಿಡಮ್ಮ. ನಾನು ಯಾವ ಊರಂತ ಅವತ್ತು ಕೇಳ್ದೆ ಅನ್ಸುತ್ತೆ, ನನಗೆ ನೆನಪಿಲ್ಲ ಸರಿಯಾಗಿ. ಹ್ಮ್, ಹೆಂಗಾದ್ರೂ ಮಾಡಿ ಇವಳ ಮದ್ವೆ ಆ ಹುಡ್ಗನ್ ಜೊತೆಗೆ ನಡಿಬಾರ್ದು ಕಣಿ ರಮ್ಯಾ. ಏನಾನ ಮಾಡಿ ಅವ್ರ ಅಮ್ಮೈಗೋ ಅವರ ಅಕ್ಕೈಗೋ ಆ ತಂಗಿಗೋ ಯಾರಿಗಾದ್ರೂ ಏನಾನ ಹೇಳ್ಬಿಟ್ಟು ಈ ಮದ್ವೆ ನಿಲ್ಸು. ಹ್ಮ್, ಹೇಳ್ತೀನಿ. ಏನ್ ಹೇಳ್ತಾ ಇದ್ದೀ ಜಯಮ್ಮ, ಮದ್ವೆ ನಿಲ್ಲಿಸ್ಬೇಕಾ? ಹಾ, ಹ್ಞೂ ಕಣೆ, ನನ್ನ ಮಗಳನ್ನ ಕೊಡ್ಬೇಕು ಅಂತನ ನಾನು ಏನೋ ಸುಳ್ಳು ಹೇಳಿ ಕರ್ಕೊಂಡು ಹೋಗ್ತಿದ್ದೆ. ಆ ಲೌಡಿ ಬಾನು ಅಂಬಾಳ್ ಬಕೆಟ್ ಬಾನು ಬಂದ್ ಎಲ್ಲ ಹಾಳು ಮಾಡಿದ್ಲು. ಇವತ್ತು ಆ ಹುಡ್ಗನ್ ಜೊತೆಗೆ ಮದ್ವೆ ಸೆಟ್ ಮಾಡ್ಕೊಂಡು ಮದ್ವೆ ಕರಿಯಕ್ ಬಂದಿದ್ಲ ನಿಮ್ಮನ್ನ. ಹಾ, ಅವಳಿಗೆ ಸರಿಯಾಗಿ ಅವಮಾನ ಆಗ್ಬೇಕು. ರಮ್ಯಾ, ಇದೊಂದು ಕೆಲಸ ನೆರವೇರಿಸ್ತೀಯೇನಿ? ಹಾ, ಅವ್ರ ಮನೆ ಎಲ್ಲಿದೆ ಅಂತನ ಗೊತ್ತಲ್ವಾ ನಿನಗೆ? ಅದೇ ಊರಾಗ ಅಂದ್ಮೇಲೆ ಗೊತ್ತಿರುತ್ತೆ. ಹೋಗಿ ಹೆಂಗಾದ್ರೂ ಮಾಡಿ ಮದ್ವೆ ನಿಲ್ಲಂಗ್ ಮಾಡ್ತೀಯಾ? ಹಾ, ಏನಾನ ಒಂದು ಕಿತಾಪತಿ ಮಾಡಿ. ಅವಳು ಯಾರನ್ನೋ ಲವ್ ಮಾಡ್ತಾ ಇದ್ದಾಳೆ, ಇನ್ನೊಬ್ಬ ಬಂದು ಆಮೇಲೆ ಮದ್ವೆ ಆದ ತಕ್ಷಣ ನಿನ್ನೆಲ್ಲಾದ್ರೂ ಹನಿಮೂನ್ ಕರ್ಕೊಂಡೋಗಿ ಸಾಯಿಸ್ಬಿಟ್ಟು ಅವನ ಜೊತೆಗೆ ಓಡಾಕಕ್ಕೆ ಪ್ಲಾನ್ ಮಾಡ್ತಾ ಇದ್ದಾಳೆ. ಅವ್ರ ಅಪ್ಪ ಅಮ್ಮ ಏನ್ ಬಲವಂತಕ್ಕೆ ಮದ್ವೆ ಆಗ್ತಾ ಇದ್ದಾಳೆ ಅಂತನ ಹೇಳ್ಬಿಡು ಹಂಗ. ಹಾ, ಅವಾಗ ನಂಬಿ ಮದ್ವೆ ನಿಲ್ಲಿಸ್ಬಿಡ್ತಾರೆ ಇಲ್ಲಿಗೇನೆ. ಇದೇ ಜಯಕಯ್ಯ ಹಿಂಗ್ ಹೇಳ್ತಾ ಇದ್ಯಾ? ಅಯ್ಯಪ್ಪ, ನನ್ ಕೈಲಾಗಲ್ಲಪ್ಪ ಇದೆಲ್ಲ. ನಾಳೆ ಮದ್ವೆ ಸೆಟ್ ಆಗಿ ಇನ್ನೇನು ಇನ್ನೊಂದ್ 2-3 ದಿವಸ ಮದ್ವೆ ಐತೆ ಅನ್ಬೇಕಾರೆ ಹಿಂಗೆಲ್ಲ ಹೇಳಿರೆ ಬೇಡಪ್ಪ. ಮೊದ್ಲೇ ನಮ್ಮ ಅತ್ತೆ ನನ್ನ ಗಂಡ ಸರಿ ಇಲ್ಲ, ನಾನು ಇಂಥವೆಲ್ಲ ನಾ ಮಾಡಕ್ ಹೋಗಲ್ಲ. ಬೇಕಂದ್ರೆ ನೀನೇ ಹೇಳೋಗು, ಬೇಕಂದ್ರೆ ಬಾ ನಮ್ಮೂರಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಅವ್ರ ಮನೆ ತೋರಿಸ್ತೀನಿ, ನೀನೇ ಏನ್ ಹೇಳ್ತೀಯೋ ಅದನ್ನ ಹೇಳುವಂತೆ. ಹಾ, ನಾನು ಇದನ್ನೆಲ್ಲ ನಾ ಮಾಡಕ್ಕಾಗಲ್ಲ. ಹ್ಞೂ ಕಣೆ ರಮ್ಯಾ, ನೀನೇನು ಮಾಡಕ್ ಹೋಗ್ಬೇಡ. ಜಯಮ್ಮ ನೋಡೆ, ನಿನಗೆ ಅವ್ರ ಮೇಲೆ ದ್ವೇಷ ಇದ್ರೆ ನೀನು ಹೋಗಿ ಏನಾನ ಮಾಡ್ಕೊ. ನಮ್ಗೆ ಇಂಥವೆಲ್ಲ ಹೇಳ್ಬೇಡ, ನಾವೇ ಈಗಲೇ ಕಷ್ಟ ಅನುಭವಿಸ್ತಾ ಇದೀವಿ, ಅದ್ರಾಗೆ ಇಂಥವಷ್ಟು ಮೈ ಮೇಲೆ ಎಳ್ಕೊಂಬಕ್ಕೆ ಇಷ್ಟ ಇಲ್ಲ. ಹ್ಞೂ ರಮ್ಯಾ, ನೀನು ಹೋಗಮ್ಮ, ನೀನು ಊರಿಗೆ ಹೊರಟಿದ್ಯಾ? ಊರಿಗೆ ಹೋಗ್ತಾ ಇದೆಯೇನು? ಊರಿಗೆ ಹೋದ್ರೆ ನಾನು ಬರ್ತೀನಿ, ಕರ್ಕೊಂಡೋಗು. ಅವ್ರ ಮನೆ ಎಲ್ಲಿದೆ ಅಂತ ನಾ ತೋರಿಸು, ನಾನೇ ಮಾತಾಡ್ತೀನಿ ಅವ್ರ ಮನೆಯವ್ರ ಹತ್ರ. ಸರಿ, ಬರೋದಾದ್ರೆ ಬಾ, ನಾನೀಗ ಹೊರಟಿದ್ದೀನಿ, ಮನೆ ಹತ್ರ ಹೋಗಿ ಬಸ್ ಸ್ಟ್ಯಾಂಡಾಗ ಇರ್ತೀನಿ, ನೀನು ಬೇಗ ಬಾ ಹೊರಟು. ಸರಿ ಆಯ್ತು, ಬರ್ತೀನಿ, ನೀನು ಹೋಗ್ಬೇಡಂಗ. ಹಾ, ನಾನು ಬರ್ತೀನಿ, ಹೊರಟು ಈಗಲೇ ಬರ್ತೀನಿ. ಸರಿ ಆಯ್ತು, ನಾನು ಬಸ್ ಸ್ಟ್ಯಾಂಡಾಗ ಇರ್ತೀನಿ, ನೀನು ಬೇಗ ಹೊರಟು ಬಾ. ಲೇ ಶಾಂತಿ, ಹಾ ಐತೆ ಕಣೆ, ನೋಡು ಅವ್ರ ಊರಿಗೆ ಹೋಗಿ ಸರಿಯೇ ಪಿಟ್ಟಿಂಗಿಕ್ ಬರ್ತೀನಿ. ಹಾ ರಮ್ಯಾ, ನೀನ್ ಇದ್ರ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ, ಮೊದ್ಲೇ ನಿಮ್ಮ ಅತ್ತೆ ಸರಿ ಇಲ್ಲ. ಆಮೇಲೆ ಜಯಮ್ಮನ ಮಾತು ಕೇಳ್ಕೊಂಡು ನೀನು ಅವ್ರ ಮಾತಕ್ ಹೋಗಿ ಅವಳ ಜೊತೆಗೆ ಮನೆ ತೋರ್ಸು ಅಷ್ಟೇ, ಅವಳು ಹೆಂಗಾದ್ರೂ ಮಾಡ್ಕೊಂಬ್ಲಿ. ಹಾ ನಡಿ ನೀನ್ ಸುಮ್ಮನೆ.
ಆಕಾಶವೇ ಬೀಳಲಿ ಮೇಲೆ, ನಾನೆಂದು ನಿನ್ನವಳು, ಭೂಮಿಯೇ ಬಾಯ್ ಬಿಡಲಿ ಇಲ್ಲೇ, ನಾನಿನ್ನ ಕೈ ಬಿಡೆನು, ನೀನಿರುವುದೇ ನನಗಾಗಿ, ನಾನಿರುವುದು ನಿನಗಾಗಿ. ಗಂಗಾ, ಗಂಗಾ, ಏನ್ ಮಾಡ್ತಾ ಇದೀಯೇ? ಅಮ್ಮ ತುಂಗ, ಬರೀ ಕುತ್ಕೋ ಬರೀ. ಏನಮ್ಮ ಆರಾಮ ಕುತ್ಕೊಂಡು ಹಾಡು ಹೇಳ್ತಾ ಇದ್ಯಾ? ಏನ್ ಸಮಾಚಾರ? ಮನೆಗೆ ಯಾರು ಇಲ್ವೇ? ಎಲ್ಗೋದ್ರು ನಿಮ್ಮ ಅತ್ತೆ ಮಾವ ನಿನ್ ಗಂಡ? ಹಾ ಕವಿತಾ? ನಮ್ಮ ಅತ್ತೆ ಇಲ್ಲೇ ಎಲ್ಲ ಹೊರಗೆ ಹೋಗ್ಯವ್ರೆ, ಮಾವನೂ ಇಲ್ಲ. ಹಾ ಕವಿತಾ ಏನೋ ಅಡಿಗೆ ಮನೆಗೆ ಏನೋ ಕೆಲಸ ಮಾಡ್ತಾ ಇದಾರೆ. ನಮ್ಮ ಮನೆಯವರು ಇಲ್ಲೇ ಹೊರಗೆ ಹೋಗ್ಯವ್ರೆ. ಹಾ ಕುಕ್ಕಳ್ರಿ ಕುಕ್ಕಳೆ ತುಂಗ, ಮದ್ವೆ ಎಲ್ಲ ನಿಶ್ಚಯ ಆಯ್ತಂತೆ. ಹಾ ಹ್ಞೂ ಕಣಮ್ಮ ಗಂಗಾ, ಹೆಂಗೋ ಒಳ್ಳೆ ಸಂಬಂಧನೇ ಸಿಕ್ಕೈತಿ. ಹಾ ನಿನ್ನಂಗೆ ಅವಳುನು ಒಳ್ಳೆ ಮನೆನೇ ಸೇರ್ತಾ ಇದ್ದಾಳೆ. ಅವ್ರದ್ದು ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಐತಂತೆ. ಹೊಸ ಮನೆನೂ ಕಟ್ಸವ್ರಂತೆ, ಚೆನ್ನಾಗಿದ್ದಾರೆ. ಅಯ್ಯೋ ನಮ್ಮಂತ ಮನೆ ಕಟ್ಸಕ್ಕಾಗಲ್ಲ ಬಿಡಮ್ಮ. ಹಾ ನಮ್ಮ ಶ್ರೀಮಂತರ ಅಲ್ಲ ಅಲ್ವೇ ಬಿಡು. ನಾನು ಯಾರನ್ನೋ ಕೇಳ್ದೆ, ಹಾ ಆ ಹುಡುಗರು ಹೆಂಗೆ ಮನೆ ಕಡೆಗೆ ಹೆಂಗಿದ್ದಾರೆ ಅಂತನ. ಪರವಾಗಿಲ್ಲ, ಸುಮಾರು ಇದಾರೆ, ಮಿಡಲ್ ಕ್ಲಾಸ್ ಅಷ್ಟೇನೆ. ಹಾ ನಮ್ಮ ಶ್ರೀಮಂತರ ಏನಲ್ಲ ಬಿಡು, ತುಂಗನ್ ಮದ್ವೆ ಆಗೋ ಹುಡುಗರ ಮನೆಯವರು. ಏನೇ ಗಂಗಾ ಹಿಂಗಂತ ಇದೆಯಾ? ಹಾ ಅಲ್ಲ, ಅವರು ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ನಮ್ಮಷ್ಟು ಏನ್ ಶ್ರೀಮಂತರ ಅಲ್ಲ ಅಂತ ಹೇಳ್ತಾ ಇದೀಯಾ? ಬಿಡು, ನಿಮ್ಮ ಶ್ರೀಮಂತರ ಅಲ್ದಿದ್ರೆ ಹೊಟ್ಟೆ ಹೊತ್ತು ಚೆನ್ನಾಗಿರ್ತಾಳಲ್ಲ ಸದ್ಯ. ಹಾ ತಂಗಿ ಒಳ್ಳೆ ಮನೆ ಸಿಕ್ಕಿದ್ದಾಳೆ ಅಂತ ಸಂತೋಷ ಆಗಲ್ಲ ನಿನ್ಗೆ, ಬರೀ ಕೊಂಕ್ ಮಾತಾಡ್ತಾಳೆ. ಹೋಗ್ಲಿ ಬಿಡಮ್ಮ, ಅವಳಿಗೆ ಅಹಂಕಾರ ಜಾಸ್ತಿ. ಇದ್ದುರಾಗೆ ಇದ್ದೀನಲ್ಲ, ದೊಡ್ಡ ಶ್ರೀಮಂತರ ಮನೆಗೆ ಸಿಕ್ಕಿದೀನಿ ಅಂತನ. ಹಾ ಇಂಥ ಮನೆಗೆ ಸಿಗಕ್ಕೂ ಪುಣ್ಯ ಮಾಡಿರ್ಬೇಕು. ಆದ್ರೆ ಈ ಮನೆಯವರು ಅದೇನ್ ಪಾಪ ಮಾಡಿದ್ರೋ ಏನೋ, ನಿನ್ನಂತವಳನ್ನ ಸೊಸೆಯಾಗಿ ತಂದಿದ್ದಾರೆ. ನಮ್ಮ ಬಾವ ಪಾಪ ತುಂಬಾ ಒಳ್ಳೆಯವರು, ಹೋಗಿ ಹೋಗಿ ನಿನ್ನಂತವಳ ಬಲಿಗೆ ಬಿದ್ರಲ್ಲ. ಅದೇ ಸಂಕಟ ನನಗೆ. ಏನೇ ತುಂಗ ಹಿಂಗಂತ ಇದ್ಯಾ? ನಿಮ್ಮ ಅಕ್ಕನೇನೆ ನೀನು ಕಿಂಡಲ್ ಮಾಡ್ತೀಯಾ? ಬಾವ ಒಳ್ಳೆಯವನು, ಅಕ್ಕ ಒಳ್ಳೆಯಲ್ಲ ಅಂತ ನಾನು ಹೇಳ್ತಾ ಇರೋದು. ಹಾ ನೋಡಮ್ಮ ಅವಳನ್ನ ಹೆಂಗ್ ಮಾತಾಡ್ತಾಳೆ. ಹಾ ಮದ್ವೆ ಹೆಣ್ಣು ಅಂತಲೇನೆ ನನ್ನೇ ಕಿಂಡಲ್ ಮಾಡ್ತಾಳೆ. ಮತ್ತೆ ನೀನ್ ಮಾತಾಡಿದ್ ಮಾತ್ರ ಸರಿನಾ? ಆಹಾಹಾಹಾ, ದೊಡ್ಡಳಾಗಿ ನೀನ್ ಹೆಂಗ್ ಮಾತಾಡ್ಬೇಕಂತ ಗೊತ್ತಾಗಲ್ವಾ? ಓ ಏನ್ ತುಂಗ, ಏನ ಶಾಂತಕಯ್ಯ ಚೆನ್ನಾಗಿದ್ದೀರಾ? ತುಂಗನ್ ಮದ್ವೆ ಯಾವಾಗ್ಲೂ? ಇಬ್ಬರ ಗುರುವಾರ ಇಟ್ಕೊಂಡಿದೀವಿ ಕಣಮ್ಮ. ಹಾ ಕಾಡು ಪಾಡು ಏನ್ ಹೊಡ್ಸಕ್ ಹೋಗಿಲ್ಲ, ಇಲ್ಲೇ ಮನೆ ಹತ್ರನೇನೆ ಸಿಂಪಲ್ ಆಗಿ ಮಾಡ್ಕೊಡ್ರಿ ಸಾಕು, ನಮ್ಗೇನು ಆಡಂಬರದ ಮದ್ವೆ ಏನು ಬೇಡ ಅಂತ ಹೇಳಿದಾರೆ. ಅವ್ರೇನೋ ಕಾರ್ಡ್ ಹೊಡ್ಸ್ಕೊಂಡವ್ರಂತೆ, ನಾವು ಅರ್ಜೆಂಟ್ನಾಗ ಎಲ್ಲಿ ಹೊಡ್ಸಕ್ಕಾಗುತ್ತೆ ಅಂತ ಹೇಳಿ ನಾವೇ ಹೋಗಿ ಎಲ್ಲರಿಗೂ ಹೇಳ್ ಬರೋದು ಅಷ್ಟೇನೆ. ಹಾ ಅದಕ್ಕೆ ನಿಮ್ಮ ಮನೆಯವ್ರಿಗೂ ಎಲ್ಲರಿಗೂ ಹೇಳೋಗೋಣ ಅಂತ ಬಂದ್ವಿ. ಹಾ ಹೌದಾ, ತುಂಬಾ ಸಂತೋಷ. ಹೆಂಗೋ ತುಂಗ ಇಷ್ಟ ದಿನ ಸಣ್ಣ ಹುಡುಗಿಯಾಗಿ ಆಟ ಆಡ್ಕೊಂಡಿದ್ಲು, ತುಂಟಿಯಾಗಿ ಇನ್ಮೇಲೆ ಮದ್ವೆ ಆಗಿ ಹೋಗ್ತಾಳೆ. ತುಂಗ, ಡಿಗ್ರಿ ಕಂಪ್ಲೀಟ್ ಆಯ್ತಲ್ವಾ? ನಿಮ್ ಹುಡುಗ ಏನ್ ಕೆಲಸ ಮಾಡ್ತಾನೆ? ಹ್ಞೂ ಕಂಪ್ಲೀಟ್ ಆಯ್ತು ಅಕ್ಕ, ಅವ್ರದ್ದು ಡಿಗ್ರಿ ಆಗಿದೆ. ಮನೇಲೆ ಟ್ಯಾಕ್ಟ್ರಿ ಓಡಿಸ್ಕೊಂಡು ಇದಾರಂತೆ, ಮನೆ ಕಡೆಗೆ ಇದಾರಂತೆ. ಅವ್ರ ಅಪ್ಪ ಅಮ್ಮನಿಗೆ ಎಲ್ಲೂ ಹೊರಗೆ ಕಳ್ಸಕ್ಕೆ ಇಷ್ಟ ಇಲ್ವಂತೆ, ಅದಕ್ಕೆ ಮನೇಲೇ ಇದ್ದಾರೆ, ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ. ಚೆನ್ನಾಗಿದ್ದಾರೆ ಮನೆ ಕಡೆಲೇನೆ, ಒಬ್ನೇ ಮಗ ಅಂತೆ, ಅದಕ್ಕೆ. ಅದು ಒಳ್ಳೇದೇ ತಗ, ಸುಮ್ಮನೆ ಟೌನ್ಗೆ ಹೋಗಿ ದುಡಿಯೋದು ಅಷ್ಟರಲ್ಲೇ ಐತಿ, ಹಳ್ಳಿಲಿದ್ರೆ ನೆಮ್ಮದಿಯಾಗಿರ್ಬೋದು. ನಿಂದುನು ಮತ್ತೆ ರಮ್ಯಂದುನು ಒಂದೇ ಊರಂತೆ, ನಿನ್ ಮದ್ವೆ ಆಗುವಂತ ಹುಡುಗಂದುನು. ಹೌದಾ? ಹ್ಞೂ ನಿನ್ಗೆ ಹೆಂಗ್ ಗೊತ್ತಾಯ್ತು? ನಿನ್ಗೆ ಯಾರು ಹೇಳಿರು? ಗೊತ್ತಿತ್ತು ನನಗೂ, ಅಲ್ಲಿ ಸಂಬಂಧಿಕರು ಇದ್ದಾರೆ, ಅವರು ಹಂಗಂತ ಹೇಳಿದ್ರು. ಹಾ ನಿಮ್ಮೂರಲ್ಲೇ ಹುಡುಗಿ ನೋಡಿದ್ದಾರೆ ಅಂತ ನಾವಾಗ ತುಂಗ ಅಂತ ನಾನೇ ಹೇಳ್ದೆ. ಹಾ ರಮ್ಯಾನು ಅದೇ ಊರಾಗೆ ಅಂತೆ. ಹ್ಞೂ ಅಕ್ಕ, ಅದೇ ಊರಾಗೆ ಕೊಟ್ಟಿರೋದು ಅಂತೆ ರಮ್ಯನ್ನ. ನಾವೀಗ ತಾನೇ ಬರ್ಬೇಕಾದ್ರೆ ಬಂದಿದ್ಲು ಅವ್ರ ಅಮ್ಮನ ಮನೆಗೆ, ಮಾತಾಡ್ಸ್ಕೊಂಡ್ ಬಂದ್ವಿ. ಹಾ ಕವಿತಾ, ನಿಮ್ಮ ಅತ್ತೆ ಮಾವ ಎಲ್ಲೋಗಿದ್ದಾರೆ? ಅತ್ತೆಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ, ಕೈಕಾಲು ನೋವು ಅನ್ನೋದು, ಅದಕ್ಕೆ ಸೂರ್ಯನ್ ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಹಾ, ಮಾವ ಎಲ್ಲ ತೋಟದ ಹತ್ರ ಹೋಗಿರ್ಬೇಕು, ನಮ್ಮ ಮನೆಯವರು ಅಷ್ಟೇ. ಹೌದಾ? ಏನೇ ಗಂಗಾ, ನಿಮ್ಮ ಅತ್ತೆಗೆ ಹುಷಾರಿಲ್ವಂತೆ, ನಿನಗೆ ಗೊತ್ತಿಲ್ವೇನು ಈ ವಿಷಯ? ನಿನ್ ಗಂಡ ಆಸ್ಪತ್ರೆ ಕರ್ಕೊಂಡು ಹೋಗಿರೋದು? ಹೌದಾ? ನನಗೆ ಗೊತ್ತೇ ಇಲ್ಲಪ್ಪ, ಯಾವಾಗ ಹೋದ್ರು? ಏನಾಗಿತ್ತು ಅತ್ತಿಗೆ? ಕೈಕಾಲು ನೋವು ಅಂತ ಹೇಳ್ದ್ನಲ್ಲ ಗಂಗಾ. ಅಲ್ಲ, ಮನೇಲಿ ಯಾರಿಗೇನಾಗಿದೆ ಅಂತನ ತಿಳ್ಕೋಬೇಕು ತಾನೆ. ಅತ್ತೆ ಮನೆ ಕಂಡಿದ್ದಾರೆ, ನಿನ್ನೆ ಎಲ್ಲ ಸುಸ್ತಾಗಿದೆ ಅಂತಾನ. ನೀನೇನು ವಿಚಾರಿಸೇ ಇಲ್ಲ, ಯಾಕೆ ಏನಾತು ಅಂತಾನ. ಇನ್ನೆಲ್ಲಿ ಗೊತ್ತಾಗುತ್ತೆ ಹೇಳು. ನಮ್ಮ ಕವಿತಾ, ಇವಳಿಗೊಂದ್ ಸ್ವಲ್ಪ ಬೇಜವಾಬ್ದಾರಿ ಜಂಬಾನು ಬಂದೈತಿ. ಹಾ, ಅದಕ್ಕೆ ಹಿಂಗೆಲ್ಲ ಮಾಡ್ತಾಳೆ. ಹೋಗ್ಲಿ ಬಿಡು. ಏನಮ್ಮ ನೀನು ಇವ್ರ ಮುಂದೆ ಹಿಂಗ ಹೇಳೋದು ನಿನ್ ಮಗಳ ಬಗ್ಗೆ? ಹಾ, ಒಂದೆರಡು ಒಳ್ಳೆ ಮಾತು ಹೇಳಕ್ ಬರಲ್ವಾ ತಾಯಿಯಾದವಳಿಗೆ? ಹಾ, ಹಿಂಗೆಲ್ಲ ಹೇಳ್ತಾರೆ, ನನಗೆ ಜಂಬ ಬಂದೈತಂತೆ. ಏನ್ ಮಾತಾಡ್ತೀಯಮ್ಮ? ಏನು ಮಾತಾಡಿಲ್ಲ, ಇರೋದಿದ್ದಂಗೆ ಹೇಳಿದೀನಿ ಬಿಡು. ಹಾ, ನೀನ್ ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದ ಕಲ್ತ್ಕ. ಶಾಂತಕಯ್ಯ ಹಾಗೂ ಅತ್ತೆನೂ ಸೂರ್ಯನು ಬಂದ್ರು. ಹೋ, ಏನಕ್ಕ ಚೆನ್ನಾಗಿಲ್ವಂತೆ? ಏನು ಆಸ್ಪತ್ರೆಗೆ ಹೋಗಿದ್ರಾ? ಈಗೇನ್ ಪರವಾಗಿಲ್ವಾ? ಪರವಾಗಿಲ್ಲ ಕಣಮ್ ಶಾಂತಮ್ಮ. ಹಾ, ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬಂದೆ, ಅದೇ ಪರವಾಗಿಲ್ಲ. ಅಲ್ಲೇ ಒಂದಿಷ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಬಂದ್ವಿ. ಹಾ, ಏನ್ ಸಮಾಚಾರ? ಮಗಳ ಮದ್ವೆ ಯಾವಾಗ? ಅದನ್ನೇ ಹೇಳೋಣ ಅಂತ ಬಂದ್ವಿ ಕಣಕ. ಈ ಗುರುವಾರ ಮನೆಯವರೆಲ್ಲರೂ ತಪ್ಪದೆ ಬರಬೇಕು. ಇಲ್ಲೇ ಮನೆ ಹತ್ರ ದೇವಸ್ಥಾನ ಐತಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನ, ಅಲ್ಲೇ ಮಾಡೋಣ ಅಂತ ಅನ್ಕೊಂಡಿದೀವಿ. ಹಾ, ತಪ್ಪದೆ ಎಲ್ಲರೂ ಬರ್ಬೇಕು. ಒಳಿ ಅಂದ್ರೆ ನಿಮ್ಗೆ ಹೇಳೋಣ ಅಂತ ಬಂದ್ವಿ. ನೀವೇ ಮುಂದೆ ನಿಂತ್ಕೊಂಡು ಈ ಮದ್ವೆ ಎಲ್ಲ ನಡೆಸ್ಬೇಕು. ನಮ್ಗಿನ್ ಯಾರು ಗಂಡ್ಮಕ್ಳು ಇಲ್ವಲ್ಲ. ಹಾ.
ಸರಿ ಅತ್ತೆ, ಆಯಿತು. ನೀವೇನು ತಲೆ ಕೆಡಿಸ್ಕೋಬೇಡಿ, ಎಲ್ಲನ ನಾನು ಮ್ಯಾನೇಜ್ ಮಾಡ್ತೀನಿ. ಯಾವುದೇ ತೊಂದರೆ ಆಗ್ದಂಗೆ ಮದುವೆ ನಡೆಸೋವಂಥ ಜವಾಬ್ದಾರಿ ನಂದು. ನೀವೇನು ಚಿಂತೆ ಮಾಡಬೇಡಿ. ಏಯ್ ತುಂಗ, ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ತಾ ಇದ್ಯಾ? ಇನ್ಮೇಲಾದ್ರೂ ಹಿಂಗೆ ತುಂಟಿ ಥರ ಮಾತಾಡೋದ ಬಿಟ್ಬಿಡು, ಸ್ವಲ್ಪ ಸೀರಿಯಸ್ ಆಗಿರು.
ಅಯ್ಯೋ ಬಿಡಿ ಬಾವ, ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು. ನೀವು ಅದೇ ತರನೇ ತಾನೆ? ನೀವುನು ಈ ಮನೆಗೆ ಎಷ್ಟು ತುಂಟತನ ಮಾಡ್ತೀರಾ ಅಂತ ನನಗೂ ಗೊತ್ತಿದೆ. ಹಾ,
<laughs>
ಹೌದಮ್ಮ ತುಂಗ, ನನ್ನ ಮನೆಗೆ ನಮ್ ಚಿಕ್ಕ ಮಗ ಸೂರ್ಯ ಇದ್ರೇನೆ ಮನೆ ಕಳೆ, ಇಲ್ದಿದ್ರೆ ನಮ್ಮ ಮನೆ ಎಲ್ಲ ಒಂಥರ ರಣಗುಟ್ಟುತ್ತೆ. ಹಾ, ಯಾರು ಇವ್ನಂಗೆ ನಗ್ಸೋದು, ಜೋಕ್ಸ್ ಮಾಡೋದು ಎಲ್ಲ ಮಾಡಲ್ಲ. ಹಾ ಹಾ, ಕವಿತಾ, ಶಾಂತಮ್ಗೆ ಯಾತನ ಊಟಕ್ಕೋ ಇಲ್ಲಾಂದ್ರೆ ಕಾಪಿನೋ ತಿಂಡಿನೋ ಏನಾನ ಕೊಡಮ್ಮ. ಏನು ಬೇಡ ಕಣಕ್ಕ, ಕಾಪಿ ತಿಂಡಿ ಎಲ್ಲ ಮಾಡ್ಕೊಂಡ್ ಬಂದಿದೀವಿ, ನೀವು ಹೋಗ್ಬೇಕು, ಎಲ್ಲರಿಗೂ ಹೇಳ್ತೀವಿ. ಬರ್ರಿ ತಪ್ಪದೇನಿ. ಹಾ ತುಂಗ, ನಡಿಯಮ್ಮ ಹೋಗೋಣ. ಸರಿ ಅಕ್ಕ, ಬರ್ತೀವಿ. ಆಯ್ತು, ಹೋಗ್ ಬರ್ರಿ, ಒಳ್ಳೇದಾಗ್ಲಿ. ಕವಿತಾ, ನನ್ಗೊಂದ್ ಲೋಟ ನೀರ್ ತಾಂಬರಗಮ್ಮ. ಹಾ, ಸುಸ್ತಾಗೈತೆ. ಎಲ್ಲೋ ಸೂರ್ಯ, ಮಾತ್ರೆದು ಅದೆಲ್ಲ ನಾ ಕವರ್ ಕೊಟ್ಟಿದ್ರಲ್ಲ, ಎಲ್ಲಿಗೆ ಬಂದು?
ಅಯ್ಯೋ, ಅಲ್ಲೇ ಗಾಡಿಗೆ ಮರ್ತು ಬಂದೆ ಕಣಮ್ಮ, ಇರು ತಾಂಬತ್ತೀನಿ.
ಇವಂದು ಯಾವಾಗ್ಲೂ ಇದೆ, ಹೋಗ್ ಬೇಗ ತಾಂಬರಗು. ಸರಿ ಕುತ್ಕೊಳ್ಳಿ ಅತ್ತೆ, ನೀರ್ ತಾಂಬತ್ತೀನಿ. ಅತ್ತೆ ಹುಷಾರಿಲ್ವಂತೆ? ಅಯ್ಯೋ, ನನಗೆ ಗೊತ್ತಿಲ್ಲ ಅತ್ತೆ. ಹೇ, ನಿಮ್ಮನ್ನ ವಿಚಾರಿಸ್ಕೊಳಕ್ಕೆ ನನಗೆ ಟೈಮೇ ಸಿಗ್ಲಿಲ್ಲ, ಸಾರಿ. ಇರ್ಲಿ ಬಿಡು, ಪರವಾಗಿಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.